ನಮಸ್ಕಾರ, welcome to YOYO T V Kannada. ರಾಜ್ಯದಲ್ಲಿ ನಡೆದ ಬೈ ಎಲೆಕ್ಷನ್ ನಲ್ಲಿ ಸಂಡೂರು ಹಾಗೂ ಶಿಗ್ಗಾವಿ ಕ್ಷೇತ್ರಕ್ಕಿಂತ ಹೆಚ್ಚು ಸೌಂಡ್ ಮಾಡಿದ ಕ್ಷೇತ್ರ ಅಂದ್ರೆ ಅದು Channapatna. ಈ ಕ್ಷೇತ್ರ ಕಾಂಗ್ರೆಸ್ ಹಾಗೂ ಮೈತ್ರಿಕೂಟಕ್ಕೆ ಪ್ರತಿಷ್ಠೆಯ ಕಣವಾಗಿದೆ. ಆಡಳಿತಾರೂಢ ಕಾಂಗ್ರೆಸ್ ಇರೋದ್ರಿಂದ ಈ ಮೂರು ಕ್ಷೇತ್ರದಲ್ಲಿ ಗೆಲುವು ಖಚಿತ ಎನ್ನಲಾಗ್ತಿದೆ. ಆದ್ರೆ ಈಗಾಗಲೇ Channapatna ದಲ್ಲಿ ಹೆಸರು ಮಾಡಿರುವ ಜೆಡಿಎಸ್ಗೂ ಕೂಡ ನಮ್ಮದೇ ಗೆಲುವು ಪಕ್ಕ ಎಂದು ಹೇಳಿಕೊಳ್ತಿದೆ. ಆದ್ರೆ ಈಗ ಬಂದಿರುವ ಅಪ್ಡೇಟ್ ನ ಪ್ರಕಾರ ಎಚ್ಡಿಕೆ ಇದುವರೆಗೂ ಪಟ್ಟ ಪ್ರಯತ್ನಕ್ಕೆ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಕುಟುಂಬದ ಪಾಲಿಟಿಕ್ಸ್ಗಾಗಿ ಕುಮಾರಸ್ವಾಮಿ ಕೋಟಿ ಕೋಟಿ ರೂಪಾಯಿ ಗಿಫ್ಟ್ ಅನ್ನ ಪಡೆದಿದ್ದಾರಂತೆ. ಇದು ನಾವ್ ಹೇಳ್ತಾ ಇಲ್ಲ, ಕೈಪಡೆಯ ಮತ್ತೊಂದು ಬ್ರಹ್ಮಾಸ್ತ್ರ ಇದು. ಹೌದು, ಕರ್ನಾಟಕ ಕೃಷಿ ಖಾತೆ ಸಚಿವ N Chaluvaraya Swamy ಹಾಗೂ ಕೇಂದ್ರ ಸಚಿವ HD Kumaraswamy ನಡುವಿನ ತಿಕ್ಕಾಟ ನಿನ್ನೆ ಮೊನ್ನೆದಲ್ಲ. ಇವರ ನಡುವಿನ ಆರೋಪ ಹಾಗೂ ಪ್ರತ್ಯಾರೋಪ ಈಗ ರಾಜಕೀಯ ವಲಯದಲ್ಲಿ ಭಾರಿ ಸಂಚಲನ ಮೂಡಿಸಿದೆ. Channapatna ಉಪಚುನಾವಣೆ ಮುಗಿಯುತ್ತಿದ್ದಂತೆಯೇ ಗೆಲುವಿನ ಲೆಕ್ಕಾಚಾರದಲ್ಲಿದ್ದ ಪಕ್ಷಗಳು ದಂಗಾಗಿ ಕೂಡುವಂತಾಗಿದೆ. ನಮ್ಮದೇ ಗೆಲುವು ಎನ್ನುತ್ತಿದ್ದ ಜೆಡಿಎಸ್ಗೆ ಗುದ್ದು ಕೊಡಲು ಕಾಂಗ್ರೆಸ್ ಮತ್ತೊಂದು ಬಂಡೆಯನ್ನ ಅಡ್ಡವಾಗಿ ನಿಲ್ಲಿಸಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಿಡಿಸಿದ ಐವತ್ತು ಕೋಟಿ ರೂಪಾಯಿ ಬಾಂಬ್ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಆಡಳಿತ ಪಕ್ಷದ ಹಾಗೂ ವಿರೋಧ ಪಕ್ಷದ ನಾಯಕರ ನಡುವೆ ವಾಗ್ಯುದ್ಧಕ್ಕೆ ಕಾರಣವಾಗಿದೆ. ಆತ ಬಿಜೆಪಿ ನಾಯಕರು ಗಾಳಿಯಲ್ಲಿ ಗುಂಡು ಹೊಡೆಯೋದಲ್ಲ, ಸಾಕ್ಷಿ ಕೊಡಿ ಅಂತ ಸವಾಲು ಹಾಕ್ತಿದ್ದಾರೆ. ಇನ್ನೊಂದು ಕಡೆ ಕುಮಾರಸ್ವಾಮಿ ವಿರುದ್ಧ ಮತ್ತೆ ಚಲುವರಾಯಸ್ವಾಮಿ ಸಾವಿರಾರು ಕೋಟಿ ರೂಪಾಯಿ ಗಿಫ್ಟ್ ಆರೋಪವನ್ನ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಚಲುವರಾಯಸ್ವಾಮಿ, ಕುಮಾರಸ್ವಾಮಿಗೆ ಬೇರೆ ಸಮಯದಲ್ಲಿ ಹಣ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಮಗನ ಚುನಾವಣೆ ಎಂದು ಸಾಕಷ್ಟು ಗಿಫ್ಟ್ ಪಡೆದಿದ್ದಾರೆ. ಸಾಕಷ್ಟು ಕಂಪನಿಯ ಮೂಲಕ ಸಾವಿರಾರು ಕೋಟಿ ರೂಪಾಯಿ ಹಣ ಪಡೆದಿರುವುದು ಸತ್ಯ. ದುಡ್ಡು ಖರ್ಚು ಮಾಡಿದ ತಕ್ಷಣ ಚುನಾವಣೆ ಗೆಲ್ಲಲ್ಲ. ಉಪಚುನಾವಣೆಯಲ್ಲಿ ದುಡ್ಡಿನಲ್ಲಿ ಅವರ ಜೊತೆಗೆ ಫೈಟ್ ಮಾಡಲಾಗ್ಲಿಲ್ಲ. ಹಣದ ವಿಚಾರದಲ್ಲಿ ಬಿಜೆಪಿ ಜೆಡಿಎಸ್ನವರ ಜೊತೆ ಹೋಲಿಕೆ ಸಾಧ್ಯವೇ ಇಲ್ಲ. ನಮ್ಮ ಬಳಿ ಹಣವಿಲ್ಲ, ಗ್ಯಾರಂಟಿ ನೀಡಿದ್ದೇವೆ ಎಂದು ಮನವಿ ಮಾಡಿದ್ದೇವೆ. ನಲವತ್ತು ಪರ್ಸೆಂಟ್ ಹಗರಣ ಮಾಡಿದ್ರಿಂದಲೇ ಬಿಜೆಪಿ ಸರ್ಕಾರ ಹೋಯಿತು. ನಮ್ಮ ಸರ್ಕಾರ ಅಸ್ಥಿರಗೊಳಿಸಲು ಬಿಜೆಪಿ ಮತ್ತೆ ಮತ್ತೆ ಪ್ರಯತ್ನ ಮಾಡುತ್ತಿದೆ ಎಂದು ಕಿಡಿಕಾರಿದ್ದಾರೆ. ಬಾಯಿಗೆ ಏನು ಬರುತ್ತೋ ಅದನ್ನ ಮಾತನಾಡಬಾರ್ದು, ಒಮ್ಮೆ ಮೆದುಳಿಗೂ ಕೂಡ ಯೋಚನೆ ಮಾಡಲು ಅವಕಾಶ ಕೊಡಬೇಕು. ಇದು ಯಾಕೆ ಹೇಳ್ತೇವೆ ಅಂದ್ರೆ, ಈಗ ರಾಜಕೀಯ ನಾಯಕರು ಹೇಳುತ್ತಿರುವ ಕೋಟಿ ಕೋಟಿ ಮೊತ್ತದ ಆರೋಪ ಸಣ್ಣ ವಿಷಯವಲ್ಲ. ಇದೆಲ್ಲವೂ ನಿಜವಾಗಿದ್ರೆ ಹೇಗೆ ನೋಡ್ಕೊಂಡು ಸುಮ್ಮನಿದ್ರು, ಈಗ ಯಾಕೆ ಈ ಆರೋಪ ಮಾಡ್ತಿದ್ದಾರೆ ಎಂಬ ಪ್ರಶ್ನೆಗಳು ಬರ್ತಿವೆ. ಇನ್ನು ಗೆಲುವಿಗಾಗಿ ಮಾಡುವ ತಂತ್ರದಲ್ಲಿ ಕೂಡ ಮಿತಿ ಇರಬೇಕು. ಇದಕ್ಕೆಲ್ಲ ಉತ್ತರ ನಾವಲ್ಲ, ಕಾಲವೇ ನಿರ್ಣಯಿಸುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.